ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಬೆಂಗಳೂರಿನ ಚಾಮರಾಜಪೇಟೆಯ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು.
ಕಾವ್ಯಶ್ರೀ ಸಾಂಸ್ಕೃತಿಕ ಡಾಕ್ಟರ್
ಡಾಕ್ಟರ್ ಮಹೇಂದ್ರನಾಥ ಶರ್ಮಾ, ಆಧ್ಯಾತ್ಮಿಕ ಗುರುಗಳು, ಧಾರ್ಮಿಕ ಹಾಗೂ ಸಮಾಜ ಸೇವಕರು ಇವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು.
ಇವರು
ಮುಖ್ಯ ಅತಿಥಿಗಳ ಹಾಗೂ ಪ್ರಶಸ್ತಿ ವಿತರಕರಾಗಿ ಶ್ರೀ ಪೂಜಾ ಸಿದ್ದಪ್ಪ, ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರು, ಪ್ರಗತಿಪರ ಹೋರಾಟಗಾರರು ಶ್ರೀ ಬಿ ಕೆ ನಾರಾಯಣಸ್ವಾಮಿ, ಅಧ್ಯಕ್ಷರು, ಶ್ರೀ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ, ಬೆಂಗಳೂರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
ತುಪ್ಪದಳ್ಳಿ ಜಗಳೂರು ಹಾಗೂ
ಮುಖ್ಯ ಅತಿಥಿಗಳಾಗಿ Shri Revanna, doctor H Pushpalatha, doctor Masuru Krishnappa ಇನ್ನು ಮುಂತಾದವರು. ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಎಚ್ ಹನುಮಂತಪ್ಪ, ವಕೀಲರು ಹಾಗೂ ಸಮಾಜ ಸೇವಕರು, ಜಗಳೂರು ಇವರುಗಳಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಲಭಿಸಿದೆ. ಶ್ರೀ ದೇವೇಂದ್ರಪ್ಪ ಎಚ್, ಸಮಾಜ ಸೇವಕರು, ಹಗರಿಬೊಮ್ಮನಹಳ್ಳಿ ತಾಲೂಕು, ಕೋಡಿಹಳ್ಳಿ ಇವರುಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ರತ್ನ ಪ್ರಶಸ್ತಿ ಲಭಿಸಿದೆ. ಈ ಸಂದರ್ಭದಲ್ಲಿ ಸನ್ಮಾನಿತರಾದ ಶ್ರೀಮತಿ ನಿರ್ಮಲಾ ಕುಮಾರಿ, ಜಗಳೂರು ಪಟ್ಟಣ ಪಂಚಾಯಿತಿ ಸದಸ್ಯರು, ಜಗಳೂರು ತಾಲೂಕಿನ ದಲಿತ ಪರ ಸಂಘಟನೆಯ ಮುಖಂಡರುಗಳಾದ ಕುಬೇರಪ್ಪ ಸೂರಗುಂಡನಹಳ್ಳಿ, ಹನುಮಂತಪ್ಪ ಬೆಂದಿಕೆರೆ, ಕರಿಬಸಪ್ಪ, ಮಾಂತೇಶ್, ರಂಗಪ್ಪ ಪಲ್ಲಗಟ್ಟೆ, ರಾಜನಟ್ಟಿ ಚಂದ್ರಪ್ಪ, ಕೊಲ್ಲಾರಪ್ಪ ಇವರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಮತಿ ಕಾವ್ಯ ಕೆ, ಅಧ್ಯಕ್ಷರು, ಕಾವ್ಯ ಸೇವಾ ಟ್ರಸ್ಟ್ ಇವರುಗಳು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ಕಲಾಭಿಮಾನಿಗಳು, ಪ್ರೇಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು ಹಾಗೂ ದಲಿತ ಪರ ಸಂಘಟನೆಯ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪೂಜಾ ಸಿದ್ದಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಪ್ರಥಮವಾಗಿ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಕಾವ್ಯಶ್ರೀ ಸೇವಾ ಟ್ರಸ್ಟಿಂದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಈ ಕರ್ನಾಟಕದ ಹೆಸರಾದ್ಯಂತ ಡಾಕ್ಟರ್ ಮಹೇಂದ್ರ ಪ್ರಸಾದ್ ಶರ್ಮಾ ಅವರೇ ಹಾಗೂ ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಈಗ ತಾನೇ ವಿಸ್ತಾರವಾಗಿ ನಮಗೆ ತಿಳಿಪಡಿಸಿದಂಥ ಕೆ ನಾರಾಯಣ ಸ್ವಾಮಿ ಸರ್ ಅವರೇ, ಈ ಕಾವಳ ಶ್ರೀ ಟ್ರಸ್ಟ್ ವತಿಯಿಂದ ನಮಗೆ ಹೇಳ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ನಮಗೆ ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಅಂತ ಬರುತ್ತೆ. ಕಾವ್ಯ.
ಮೇಡಮ್ ಅವರು ನಮಗೆ ಫೋನ್ ಮಾಡ್ತಾರೆ, ನೋಡ್ರಿ ನೀವು ಸಾಧಕರಾಗಿ ನಾವು ಹಲವಾರು ಟಿ ವಿಯಲ್ಲಿ ಪೇಪರ್ನಲ್ಲಿ ನೋಡ್ತೀವಿ, ಆದರೂ ಕೂಡ ನಿಮಗೆ ಯಾವ ಪ್ರಶಸ್ತಿ ದೊರಕಿದಂತೆ ಕಾಣ್ತಾ ಇಲ್ಲ, ತಾವು ದಯಮಾಡಿ ಬರಬೇಕು. ಹಾಗೆ ನಿಮ್ಮ ಜಿಲ್ಲೆಯಲ್ಲಿ ಅಥವಾ ತಾಲೂಕಿನಲ್ಲಿ ಯಾರಾದರೂ ಸಾಧಕರಿದ್ದರೆ ದಯಮಾಡಿ ಅವ್ರಿಗೆ ಕೊಡಿಸಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು ಪ್ರಥಮವಾಗಿ. ಆಗ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ನಾವು ನೋಡ್ರಿ ಹಲವಾರು ರೀತಿಯಲ್ಲಿ ಪತ್ರಕರ್ತರಾಗಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದರೂ ಕೂಡ ಯಾ ಇಂಥ ಯಾವುದೇ ಟ್ರಸ್ಟ್ನವರಾಗಲಿ ಗುರುತಿಸಿ ಪ್ರಶಸ್ತಿ ಕೊಡುವಂಥ ಕೆಲಸ ಯಾರೂ ಮಾಡಿ.